ಅನಧಿಕೃತವಾಗಿ ಗಾರ್ಮೆಂಟ್ಸ್ಗಳಲ್ಲಿ ವಾಹನ ಬಳಕೆ ಮಾಡುವಂತಹ ವಾಹನ ಚಾಲಕರಿಗೆ ಬಿಸಿ ಮುಟ್ಟಿಸಿದೆ. ತೆರಿಗೆ ಕಟ್ಟದ ವಾಹನಗಳ ವಿರುದ್ಧ ಆರ್‌ಟಿಓ ಸಮರವನ್ನ ಸಾರಿದೆ. ಅನಧಿಕೃತವಾಗಿ ಗಾರ್ಮೆಂಟ್ಸ್ಗಳಲ್ಲಿ ವಾಹನ ಬಳಕೆ, ತೆರಿಗೆ ಕಟ್ಟಡದ ವಾಹನಗಳ ವಿರುದ್ಧ ಆರ್‌ಟಿಓ ಸಮರವನ್ನ ಸಾರಿದೆ. ಇಪ್ಪತ್ತೊಂದು ವೆಹಿಕಲ್ ಸೀಸ್ ಮಾಡಿದ ಆರ್‌ಟಿಓ ಅಧಿಕಾರಿಗಳು Yelahanka ಮತ್ತು Devanahalli ಯಲ್ಲಿ ಕಾರ್ಯಾಚರಣೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಹನ್ನೊಂದು ವಿಶೇಷ ತಂಡವನ್ನ ರಚನೆ ಮಾಡಿ RTO operation ಮಾಡ್ತಾ ಇರುವಂಥದ್ದು. ಸುಮಾರು ಆರುನೂರ ಐವತ್ತಕ್ಕೂ ಹೆಚ್ಚು ವಾಹನಗಳ ತಪಾಸಣೆಯನ್ನ ಮಾಡಲಾಗ್ತಾ ಇದೆ. ಇನ್ನೂರ ಎಂಟಕ್ಕೂ ಹೆಚ್ಚು ಕೇಸ್ ದಾಖಲಿಸಿದ್ದಾರೆ ಈಗಾಗಲೇ ಆರ್‌ಟಿಓ ಟೀಮ್. ನಿಗದಿಗಿಂತ ಹೆಚ್ಚು ಭಾರವನ್ನ ಸಾಗಿಸುತ್ತಿದ್ದಂತಹ ವಾಹನಗಳಿಗೂ ಕೂಡ ಬಿಸಿ ಮುಟ್ಟಿಸಿದ್ದಾರೆ. ಅನಧಿಕೃತವಾಗಿ ಗಾರ್ಮೆಂಟ್ಸ್ಗಳಲ್ಲಿ ವಾಹನವನ್ನ ಬಳಕೆ ಮಾಡಲಾಗ್ತಾ ಇದೆ. ತೆರಿಗೆ ಕಟ್ಟದ ವಾಹನಗಳ ವಿರುದ್ಧ ಆರ್‌ಟಿಓ ಸಮರವನ್ನ ಸಾರಿದ್ದು ಇಪ್ಪತ್ತೊಂದು ವೆಹಿಕಲ್ ಸೀಸ್ ಮಾಡಿದ್ದಾರೆ ಆರ್‌ಟಿಓ ಅಧಿಕಾರಿಗಳು. Yelahanka ಮತ್ತು Devanahalli ಯಲ್ಲಿ ಕಾರ್ಯಾಚರಣೆಯನ್ನ ನಡೆಸಿ ಹನ್ನೊಂದು ವಿಶೇಷ ತಂಡಗಳನ್ನ ರಚನೆ ಮಾಡಿ ಆರ್‌ಟಿಓ ಈ ಕಾರ್ಯಾಚರಣೆಯನ್ನ ಮಾಡಿತ್ತು. ಸುಮಾರು ಆರುನೂರ ಐವತ್ತಕ್ಕೂ ಹೆಚ್ಚು ವಾಹನಗಳ ತಪಾಸಣೆಯನ್ನ ಮಾಡಿದೆ. ಇನ್ನೂರ ಎಂಟಕ್ಕೂ ಹೆಚ್ಚು ಕೇಸ್ ದಾಖಲಿಸಿಕೊಂಡಿದೆ. ನಿಗದಿಗಿಂತ ಹೆಚ್ಚು ಭಾರವನ್ನ ಸಾಗಿಸುತ್ತಿದ್ದಂತಹ ವಾಹನಗಳಿಗೆ ಬಿಸಿ ಮುಟ್ಟಿಸಿದೆ.